Hi friends, welcome to my channel. ಈಗ ನಾವು ವಿಡಿಯೋ ನೋಡಿ ನೋಡೋಣ. ಅಂದರೆ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಇವಾಗ ನಾವು ವಿಡಿಯೋ ಒಂದು ವಿಡಿಯೋ ಬಗ್ಗೆ ಬಂದುಬಿಟ್ರೆ, ನಾವು ಒಂದೇ ಸಾರಿ ಇಷ್ಟೊಂದು ಸೀರೆಗಳು ಏನಕ್ಕೆ ತಗೊಂಡಿದ್ದೀವಿ, ಏನು ಫಂಕ್ಷನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಆ ಸೀರೆಗಳು ಯಾರು ಯಾರಿಗೆ ತಗೊಂಡಿದ್ದೀವಿ, ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀವಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಅಂತ ನಾವು ಈ ಸೀರೆಗಳನ್ನ ತಗೊಂಡಿದ್ದೀವಿ. ಒಬ್ಬೊಬ್ಬರಿಗೆ ಒಂದೊಂದು ಕಲರ್ ಕಾಂಬಿನೇಷನಲ್ಲಿ ಸೀರೆ ತಗೊಂಡಿದ್ದೀವಿ. ಎಲ್ಲ ಸೀರೆಗಳೂ ನೋಡೋಕ್ಕೆ ಚೆಂದ ಇದೆ ಅಲ್ಲ ಫ್ರೆಂಡ್ಸ್? ನೋಡಿ ಎಷ್ಟು ಚೆಂದ ಇದೆಯೋ, ಒಂದೊಂದು ಸೀರೆ ಒಂದೊಂದು ಲುಕ್ಕು ನೋಡೋಕ್ಕೆ. ಅದಕ್ಕಿಂತ ನಾವು ಈ ಸೀರೆಗಳನ್ನ ತಗೊಂಡಿದ್ದೀವಿ. ಇದು ಎಲ್ಲ ಸೀರೆ ಬಂದುಬಿಟ್ಟು ನನಗೆ, ಅಮ್ಮಗೆ, ತಂಗಿಗೆ, ಅತ್ತೆಗೆ, ಇನ್ನು ತಂಗಿಗೆ, ಆ ಥರ ಚಿಕ್ಕಮ್ಮ ಎಲ್ರಿಗೂ ಅಂತ ನಾವು ತಗೊಂಡಿದ್ದೀವಿ ಸೀರೆಗಳನ್ನ, ಓಕೆನಾ? ಎಲ್ಲ ಸೀರೆಗಳು ನನಗೆ ಮಾತ್ರನೇ ಅಲ್ಲ, ನಮ್ಮ ಮನೆಯಲ್ಲಿ ಎಲ್ರಿಗೂ ಅಂತ ತಗೊಂಡಿದ್ದೀವಿ, ಓಕೆನಾ? ಒಂದೊಂದು ಸೀರೆನೂ ಒಂದೊಂದು ಕಲರು ಎಷ್ಟು ಚೆಂದ ಇದೆ ನೋಡಿ, ನೋಡ್ತಾ ಇದ್ರೇ ಆಕರ್ಷಣೆ ಮಾಡ್ತಾ ಇದ್ದಾವೆ, ಆ ಥರ ಇದ್ದಾವೆ ಸೀರೆಗಳೆಲ್ಲ ಫ್ರೆಂಡ್ಸ್. ನಿಮಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆಯಿತು ಫ್ರೆಂಡ್ಸ್? ನೋಡಿ, ಇದಂತೂ ಸಖತ್ತಾಗಿದೆ colourcombination ಆಗಲಿ, ಕ್ಲಾತ್ ಆಗಲಿ. ಅಬ್ಬಾ, ನಮಗೆ ಇಷ್ಟು ಸೀರೆಗಳು ನೋಡ್ತಾನೆ ಹಿಂಗೆ ಅನಿಸ್ತದೆ. ಶಾಪಲ್ಲಿ ನೋಡ್ತಾ ಇದ್ದರೆ ಎಲ್ಲ ಸೀರೆಗಳು ತೊಗೋಬೇಕು ಅನಿಸ್ತೈತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ನಮ್ಗೆ ಇರೋ ಅಷ್ಟರಲ್ಲಿ ಬೇಕಾದಷ್ಟು ಮಾತ್ರ ತೊಗೋಬೇಕು ಅಲ್ಲ ಫ್ರೆಂಡ್ಸ್? ಅದಕ್ಕಾಗಿ ನಾವು ಇಷ್ಟೊಂದು ಸೀರೆಗಳನ್ನ ಪರ್ಚೇಸ್ ಮಾಡಿದ್ದೀವಿ, ಓಕೆನಾ? ಇದರಲ್ಲಿ ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಯಾವ colourcombination ಚೆನ್ನಾಗಿದೆ ಅಂತ, ಓಕೆನಾ? ಕಾಸ್ಟ್ ಬಂದುಬಿಟ್ಟು ಒಂದೊಂದು ಸೀರೆ ಒಂದೊಂದು ಕಾಸ್ಟ್ ಇದೆ. ಅಂದರೆ ಅದು ಕ್ವಾಲಿಟಿ ತಕ್ಕ ಹಾಗೆ ಒಂದೊಂದು ಕಾಸ್ಟು ಒಂದೊಂದು ಸೀರೆ. ಅದಾದ ನಂತರ ಬಂದುಬಿಟ್ಟು ಈ ಸೀರೆಗಳೆಲ್ಲ ನಾವು ಏನಕ್ಕೆ ತಗೊಂಡಿದ್ದೀವಿ ಅಂತಂತ ಹೇಳಿದ್ರೆ, ಹತ್ತಿರದಲ್ಲಿ ನಮ್ಮ ತಂಗಿ ಮದುವೆ ಇಟ್ಕೊಂಡಿದ್ದೀವಿ, ಅದಕ್ಕಂತ ನಾವು ಇದನ್ನೆಲ್ಲ ಪರ್ಚೇಸ್ ಮಾಡಿದ್ದೀವಿ. ಮದುವೆ ಅಂದರೆ ಅಷ್ಟು ಈಸಿಯಾಗಿ ಆಗಲ್ಲಲ್ಲ ಫ್ರೆಂಡ್ಸ್. ಇವಾಗ ಸೀರೆಗಳಿಂದ ಸ್ಟಾರ್ಟ್ ಮಾಡಿದ್ರೆ ನಮಗೆ ಲಾಸ್ಟಿಗೆ ಮದುವೆ ಆಗೋವರೆಗೂ ಶಾಪಿಂಗ್ ಇರ್ತಾನೇ ಇರುತ್ತೆ, ಇದ್ದೇ ಇರುತ್ತೆ, ಅದು ಎಲ್ರಿಗೂ ಗೊತ್ತು. ಅದಕ್ಕಾಗಿ ನಾವು ಈ ಸೀರೆಗಳು ತಗೊಂಡಿದ್ದೀವಿ. ಇದರ ಬ್ಲೌಸಸ್ ಎಲ್ಲ ವರ್ಕ್ಗೆ ಅಂತ ಕೊಟ್ಟಿದ್ದೀವಿ, ವರ್ಕ್ ಹಾಕೋಕ್ಕೆ ತಗೊಂಡು ಹೋಗಿದ್ದಾರೆ, ಓಕೆನಾ? ಇದು ಇದಿಷ್ಟು ಬಂದುಬಿಟ್ಟು ನಮ್ಮ ಸೀರೆಗಳು, ನಾವು ತಗೊಂಡಿರೋ ಸೀರೆಗಳು ಮದುವೆಗೆ ಅಂತ.
ಓಕೆ, ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಸೀರೆಗಳು? ನಿಮಗೆ ಇಷ್ಟ ಆಯಿತಾ? ಓಕೆನಾ? ಈ ಸೀರೆಗಳ ಸಂಗ್ರಹ ಆದಮೇಲೆ ಮತ್ತು ನಮ್ಮ ಖುಷಿಗೂ ಬೇಕಲ್ಲ, ನಮ್ಮ ಖುಷಿನ ಬಿಟ್ಕೊ ಬಿಟ್ಕೊಡೋಕ್ಕಾಗುತ್ತಾ? ನಮ್ಮ ಖುಷಿ ಅಂದ್ರೇ ಅಲ್ಲಿ ಮೇಯ್ನು. ಅದಕ್ಕೆ ನಾವು ಖುಷಿಗೆ ಅಂತ ಕೂಡ ಪಟ್ಟು ಲಂಗದಲ್ಲೇ ತಗೊಂಡಿದ್ದೀವಿ. ಓಕೆನಾ? ಸೀರೆಗಳ ಸಂಗ್ರಹ ಆದಮೇಲೆ ನೋಡಿ ಈಗ ಖುಷಿಗೆ ಇದು ನೋಡಿ, ಈ ಕಲರ್ಗೆ ನಾವು ಆಲ್ರೆಡಿ ಸಿಂಪಲ್ಲಾಗಿ ವರ್ಕ್ ಹಾಕಿಸಿ ಇಟ್ಟಿದ್ದೀವಿ ಈ ಥರ. ಓಕೆನಾ? ಮಕ್ಕಳಿಗೆ ಓವರಾದರೂ ಚೆನ್ನಾಗಿರಲ್ಲ ಅಲ್ಲ, ಅದಕ್ಕೆ ಈ ಥರ ಸಿಂಪಲ್ಲಾಗಿ ವರ್ಕ್ ಹಾಕ್ಸಿದ್ದೀವಿ. ಇದು ಕೂಡ ಸೇಮ್ ಖುಷಿಗೆ ಪಟ್ಟು ಲಂಗ ಅಂತ ಹೇಳಿ ಇದನ್ನು ಸ್ಟಿಚ್ ಮಾಡಿಸ್ಬೇಕು. ಮನೆಗೆ ಸ್ಟಿಚ್ ಮಾಡ್ತಾರೆ ಅವ್ರ ಅತ್ತೆಯವರು, ಆದ್ದರಿಂದ ನಾವು ಕ್ಲಾತ್ ತೊಗೊಂಡಿದ್ದೀವಿ. ಓಕೆ, ಇದು ನೆಕ್ಸ್ಟು ಸೇಮ್ ಇದು ನೋಡಿ, ಇದು ಪಟ್ಟು ಲಂಗಾಗೆ ಅಂತ. ಮತ್ತು ಇದು ಬ್ಲೌಸ್ ಪೀಸು, colourcombination ನೋಡಿ ಎಷ್ಟು ಚೆಂದ ಇದೆ. ಒಂದೊಂದು ನೋಡೋಕ್ಕೆ ಹಬ್ಬ ಅನಿಸ್ತೈತೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, please subscribe my channel friends, support ಮಾಡಿ. ಇದೆಲ್ಲ ನಮಗೆ ಖುಷಿಗೆ ಅಂತ. ಓಕೆನಾ? Thanks for watching my video. Please support and subscribe my channel friends. Bye bye. Next ವೀಡಿಯೋದಲ್ಲಿ ನಾವು ಮೀಟ್ ಆಗೋಣ. ಬಾಯ್.